ಪ್ರಮುಖ ರೂವಾರಿಗಳು ಮತ್ತು ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿಯೂ ಆದಂತ ಆತ್ಮೀಯರು ಆದಂತ ಆದಿನಾರಾಯಣರವರೇ, ಇದೇ ತಾಲೂಕಿನ ಮಾಜಿ ಶಾಸಕರು, ಕೋಲಾರ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕರು, ನಮ್ಮ ನಿಮ್ಮೆಲ್ಲರ ಆತ್ಮೀಯರಾದಂತ ಕೊತ್ತೂರು ಮಂಜುನಾಥ್ರವರೇ, ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರಾದಂತ ರಾಮಲಿಂಗಾರೆಡ್ಡಣ್ಣವರೇ, ಉತ್ನೂರ್ ಸೀರಣ್ಣವರೇ, ಅಮಾನುಲ್ಲಾ ಅವರೇ ಮತ್ತು ಆಲಂಗೂರ್ ಶಿವಣ್ಣವರೇ ಮತ್ತು ಎಲ್ಲ ನಮ್ಮ ಸಹೋದರಿಯರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಗೌರವಾನ್ವಿತ ಕಾಂಗ್ರೆಸ್ ಪಕ್ಷದ ಸೂಚನೆ ಕೂಡ ಇರೋದ್ರಿಂದ ಮತ್ತು ನಾನು ಮತ್ತು ಕೊತ್ತೂರು ಮಂಜುನಾಥ್ರವರು ಕೃಷ್ಣ ಜನ್ಮಾಷ್ಟಮಿ ಸರ್ಕಾರಿ ಕಾರ್ಯಕ್ರಮದಲ್ಲಿ ಕೋಲಾರದಲ್ಲಿ ಭಾಗವಹಿಸಬೇಕಾಗಿರೋದ್ರಿಂದ ನಾವು ಅಲ್ಲಿಗೆ ಹೋಗ್ಬೇಕಾಗಿದೆ. ದಯವಿಟ್ಟು ಯಾರು ಅನ್ಯತಾ ಭಾವಿಸಬೇಡಿ. ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ತಾಲೂಕಿನ ಎಲ್ಲ ಭಾಗಗಳಿಂದ ಬಂದಿರತಕ್ಕಂಥ ನಮ್ಮ ಮುಖಂಡರುಗಳೇ, ಎಲ್ಲ ನಮ್ಮ ನಾಲ್ಕು ಪಂಚಾಯಿತಿ ತಾಯಲೂರು, ಎಮ್ಮೆನತ್ತ, ಮೋತಕ್ಪಲ್ಲಿ ಮತ್ತು ದೂಲಪಲ್ಲಿ ಗ್ರಾಮ ಪಂಚಾಯಿತಿಗಳಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ತಾಯಂದ್ರೆ, ಸಹೋದರಿಯರೇ, ಮಾಧ್ಯಮದ ಸ್ನೇಹಿತರೆ, ಈ ಕಾರ್ಯಕ್ರಮದ ಹೆಸರೇ ಆಗ್ಲೇ ನಮ್ಮ ಜ್ಞಾನೇಶ್ ಹೇಳ್ತಾ ಇದ್ರು, ದೀರ್ಘ ಸುಮಂಗಲಿ ಭವ ಅಂತೇಳಿ. ದೀರ್ಘ ಸುಮಂಗಲಿ ಭವ ಅಂತ ಹೇಳಿದ್ರೆ ಹೆಣ್ಣು ಸುಮಂಗಲಿಯಾಗಿ ಇರಬೇಕು, ದೀರ್ಘಕಾಲ ಆಯುಷ್ ಇರಬೇಕು, ಅವಳು ಸಂತೋಷದಿಂದ ಬದುಕಬೇಕು, ಬಾಳಬೇಕು, ಸ್ವಾವಲಂಬನೆಯ ಬದುಕನ್ನ ಬದುಕಬೇಕು, ಸಮಾಜದ ಮುಖ್ಯವಾಹಿನಿಗೆ ಮಹಿಳೆಯನ್ನ ತೆಗೆದುಕೊಂಡು ಹೋಗ್ಬೇಕು ಅಂತಕ್ಕಂಥ ಕಾರ್ಯಕ್ರಮ. ಬಹುಶಃ ಈ ಕಾರ್ಯಕ್ರಮದ ಆಲೋಚನೆ ಆದಿನಾರಾಯಣರವ್ರಿಗೆ ಮತ್ತೆ ನಮ್ಮೆಲ್ಲ ಹಿರಿಯ ಮುಖಂಡರಿಗೆ, ವಿಶೇಷವಾಗಿ ಪಾಪ ಇವತ್ತು ನೀಲ್ಕಂಠಣ್ಣವ್ರು ಇಲ್ಲ ನಮ್ಮ ಜೊತೆಗೆ, ಮಾಜಿ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಈ ಕಾರ್ಯಕ್ರಮವನ್ನ ರೂಪಿಸ್ತಕ್ಕಂಥ ಸಂದರ್ಭದಲ್ಲಿ ಅವರು ಹೆಚ್ಚು ಪಾತ್ರವನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಇಡೀ ತಾಲೂಕಿನ ಆದ್ಯಂತ ಮಾಡಬೇಕು ಅಂತೇಳಿ ಇದ್ದಂಥವ್ರು ಇವತ್ತು ನಮ್ಮ ಜೊತೆಗಿಲ್ಲ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ ಇದೊಂದು ವಿಶೇಷವಾದಂತ ಕಾರ್ಯಕ್ರಮ. ರಾಮಲಿಂಗಾರೆಡ್ಡಿ ಹೇಳ್ತಾ ಇದ್ರು, ಯಾವುದೋ ಒಂದು ಪತ್ರಿಕೆಯಲ್ಲಿ ಮಹಿಳೆಯರಿಗೆ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಪುರುಷರಿಗಿಲ್ಲ ಅಂತೇಳಿ ಕ್ವಶನ್ ಮಾರ್ಕ್ ಹಾಕಿದ್ರು ಅಂತ. ದೀರ್ಘ ಸುಮಂಗಲಿ ಭವ ಅಂದ್ರೆ ಅದು ಪುರುಷರ ಕಾರ್ಯಕ್ರಮನ. ಹೆಣ್ಮಕ್ಳನ್ನ ಗೌರವಿಸೋದ್ರ ಜೊತೆಗೆ ಯಾರು ನಾವೆಲ್ಲ ಪುರುಷರಿದ್ದೀರಿ, ಅವರು ದೀರ್ಘ ಸುಮಂಗಲಿ ಅಂದ್ರೆ ನಾವು ಬದುಕಿದ್ರೆ ಅವ್ರು ದೀರ್ಘ ಸುಮಂಗಲಿ ಆಗೋದು. ಪುರುಷರು ಆಯುಷ್ ಇರ್ಬೇಕು, ಅವರು ದೀರ್ಘಾಯುಷ್ಯರಾಗಿರ್ಬೇಕು ಅಂತಕ್ಕಂಥ ಆ ಒಂದು ಆಲೋಚನೆಯನ್ನು ಇಟ್ಕೊಂಡೆ ಈ ಕಾರ್ಯಕ್ರಮವನ್ನು ಮಾಡಿರೋದು. ಹಂಗಾಗಿ ಈ ಕಾರ್ಯಕ್ರಮ ಅತ್ಯಂತ ಉತ್ತಮವಾದಂತ ಕಾರ್ಯಕ್ರಮ. ನಾವಾದ್ರೂ ಕೂಡ ಬಂದಾಗ ಈ ನಾಲ್ಕು ಪಂಚಾಯಿತಿಗಳಿಂದ ಜನ ನೋಡಿ ನಾನು ಆದಿನಾರಾಯಣರವ್ರು ಕೇಳಿದೆ, ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ.
ಎಷ್ಟು ಗ್ರಾಮ ಪಂಚಾಯತಿಗಳಿಂದ ಬಂದಿದ್ದಾರೆ, ಏನು ಇಡೀ ತಾಯಲೂರು ಹೋಬಳಿಯ ಎಲ್ಲ ಗ್ರಾಮ ಪಂಚಾಯತಿಗಳಿಂದ ಬಂದಿದ್ದಾರಾ ಅಥವಾ ತಾಯಲೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಎಲ್ಲ ಗ್ರಾಮ ಪಂಚಾಯತಿಗಳಿಂದ ಬಂದಿದ್ದಾರೆ, ಇಲ್ಲ ನಾಲ್ಕೇ ಪಂಚಾಯತಿ ಅಂದ್ರು. ನಿಜವಾಗ್ಲೂ ಕೂಡ ಯಾರ್ಯಾರು ಈ ಒಂದು ದೀರ್ಘ ಸುಮಂಗಲಿ ಭವ ಸಂಘಟನೆ ಮಾಡೋದಕ್ಕೆ ಒಂದು ಜವಾಬ್ದಾರಿ ಅಂತ ಇಟ್ಕೊಂಡು, ಆಸಕ್ತಿ ಅಂತ ಇಟ್ಕೊಂಡು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಹೆಣ್ಮಕ್ಳನ್ನು ಸೇರಿಸಿದ್ರೆ ನಿಮ್ಮೆಲ್ಲರಿಗೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ಅತ್ಯಂತ ಜವಾಬ್ದಾರಿಯಿಂದ ಮಹಿಳೆಯರಿಗೆ ವಿಶೇಷವಾಗಿ ಕಾರ್ಯಕ್ರಮಗಳನ್ನ ಇವತ್ತಿನಿಂದ ಅಲ್ಲ, ಮೊದಲಿಂದ ಕೂಡ ರೂಪಿಸ್ಕೊಂಡ್ ಬಂದಿದೆ. ಬಹುಶಃ ಈ ಪಕ್ಷದ ಜವಾಬ್ದಾರಿಯನ್ನ ಸ್ವಾತಂತ್ರ್ಯದ ನಂತರ ಯಾರಾದ್ರೂ ಕೂಡ ದೀರ್ಘಕಾಲ ನಡೆಸಿದ್ದಾರೆ ಅಂದ್ರೆ ಅದು ನಮ್ಮ ಮಹಿಳೆಯರೇ, ಶ್ರೀಮತಿ ಇಂದಿರಾ ಗಾಂಧಿ ಅವರು, ಶ್ರೀಮತಿ ಸೋನಿಯಾ ಗಾಂಧಿ ಅವರು. ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಶ್ರೀಮತಿ ಇಂದಿರಾ ಗಾಂಧಿ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ, ಈ ದೇಶದ ದೀರ್ಘಕಾಲದ ಪ್ರಧಾನಮಂತ್ರಿಯಾಗಿ ಈ ದೇಶವನ್ನ ಮುನ್ನಡೆಸಿದಂತವರು ಶ್ರೀಮತಿ ಇಂದಿರಾ ಗಾಂಧಿ ಅವರು. ತದನಂತರ ಕಾಂಗ್ರೆಸ್ ಪಕ್ಷ ಸಂಘ ಸಂಕಷ್ಟದಲ್ಲಿದ್ದಂತ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಕಾಂಗ್ರೆಸ್ಸಿನ ಅಸ್ತಿತ್ವಕ್ಕೆ ಧಕ್ಕೆ ಬರಬಹುದು ಅಂತಂತ ಸಂದರ್ಭದಲ್ಲಿ ನಾನಿದ್ದೇನೆ ಅಂತೇಳಿ ಜವಾಬ್ದಾರಿಯನ್ನು ಹೊತ್ಕೊಂಡು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ದೀರ್ಘಕಾಲ ಎರಡು ಬಾರಿ ಕೇಂದ್ರದಲ್ಲಿ you Sonia Gandhi ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದಂತದ್ದು ಕೂಡ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಕೂಡ ಒಬ್ಬ ಮಹಿಳೆನೇ. ಇವತ್ತು ಮಹಿಳೆಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದು ಯಾವ್ದಾದ್ರು ಒಂದು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಹಾಗೇನೆ ನಮ್ಮ ರಾಜ್ಯದಲ್ಲಿ ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಬಹುಶಃ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಾವು ಯಾರಾದ್ರೂ ಕೂಡ ಮಹಿಳೆಯರನ್ನ ರಾಜಕೀಯ ಸಭೆಗಳಿಗೋ ಅಥವಾ ಯಾವ್ದಾದ್ರು ಸರ್ಕಾರಿ ಸಭೆಗಳಿಗೋ ಕರೆದಿದ್ರೆ ಅವರು ಮುಖ್ಯಮಂತ್ರಿ ಆಗಿದ್ದಂತ ಪೂರ್ವದಲ್ಲಿ ಯಾರು ಕೂಡ ಬರ್ತಾ ಇರ್ಲಿಲ್ಲ. ಎಲ್ಲಾ ಸಭೆಗಳಲ್ಲಿ ಕೂಡ ಪುರುಷರೇ ಇರ್ತಾ ಇದ್ರು. ಎಲ್ಲೋ ಬೆರಳೆಣಿಕೆಯಷ್ಟು ಜನ ಜನಪ್ರತಿನಿಧಿಗಳಾಗಿದ್ದಂತವ್ರು ಕೂಡ ಮಾತ್ರ ಮಹಿಳೆಯರು ಬರ್ತಾ ಇದ್ರು. ಅವರು ಅವತ್ತು ತೆಗೆದುಕೊಂಡಂತ ಕಾರ್ಯಕ್ರಮ ಶ್ರೀ ಮೋಟಮ್ನವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿದ್ದಂತ ಸಂದರ್ಭದಲ್ಲಿ ಶ್ರೀ ಶಕ್ತಿಗಳ ಸಂಘಗಳ ರಚನೆ ಮಾಡ್ತಕ್ಕಂಥ ಆಲೋಚನೆ ತೆಗೆದುಕೊಂಡು ಅದನ್ನು ಇಡೀ ರಾಜ್ಯವ್ಯಾಪಿ ಶ್ರೀಶಕ್ತಿ ಸಂಘಗಳ ರಚನೆ ಮಾಡ್ತಕ್ಕಂಥದ್ದು, ಅವ್ರಿಗೆ ಸುತ್ತು ನಿಧಿ ಅಂತೇಳಿ ಕೇವಲ ಐದ್ ಸಾವಿರ ಕೊಟ್ಟು ಆ ಸಂಘಗಳನ್ನ ಮುನ್ನಡೆಸ್ತಕ್ಕಂಥ ಒಂದು ಹೊಸ ಆಲೋಚನೆ, ಹೊಸ ಒಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದು ಕೂಡ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಮಹಿಳೆಯರಿಗೆ ವಿಶೇಷವಾಗಿ. ಇವತ್ತು ಅದಾದ ನಂತರ ಇವತ್ತು ನಮ್ಮ ಸಿದ್ದರಾಮಣ್ಣವರು, ಡಿ ಕೆ ಶಿವಕುಮಾರ್ ಸಾಹೇಬರು ಇವತ್ತೇನು ಕಾರ್ಯಕ್ರಮಗಳನ್ನು ತಂದಿದ್ದಾರೆ ಮಹಿಳೆಯರನ್ನ ದೃಷ್ಟಿಯಲ್ಲಿಟ್ಕೊಂಡು, ಯಾವ ಮಹಿಳೆಯರು ಯಾರತ್ರ ಕೂಡ ಹೋಗಿ ಕೈ ಚಾಚಬಾರ್ದು, ಅವರು ಸ್ವಾವಲಂಬನೆಯ ಬದುಕನ್ನು ಬದುಕಬೇಕು, ಅವರು ಯಾರ ಮನೆ ಬಳಿಗೆ ಮನೆ ಬಾಗಿಲಿಗೆ ಹೋಗ್ಬಾರ್ದು ಅಂತೇಳಿ ಇವತ್ತು ತಾವೆಲ್ಲ ಸಂಕಷ್ಟದಲ್ಲಿದ್ರಿ. ಏನು ಕೇಂದ್ರದಲ್ಲಿ ನಾವೆಲ್ಲ ಕೂಡ ಏನೋ ಒಂದು ಆಸೆ ಇಟ್ಕೊಂಡಿದ್ವಿ, ಏನೋ ಬಿಜೆಪಿ ಹೊಸ ಆಲೋಚನೆಗಳೊಂದಿಗೆ ಬಂದಿದೆ, ಅವರು ಏನು ಹೊಸ ಹೊಸ ಕಾರ್ಯಕ್ರಮಗಳನ್ನು ಕೊಡ್ತಾರೆ, ಏನು ಗಗನಕ್ಕೇರಿದಂತ ಅಗತ್ಯ ವಸ್ತುಗಳ ಬೆಲೆ ಕಡಿಮೆ ಮಾಡಬಹುದು, ಮತ್ತೆ ಏನು ಕಪ್ಪು ಹಣ ಇದೆ ವಿದೇಶದಲ್ಲಿ ಇದೆ ಅಂತೇಳಿ ಅಪಪ್ರಚಾರ ಮಾಡಿದ್ರು ಅದೆಲ್ಲವನ್ನ ತಂದು ನಮ್ಮ ಅಕೌಂಟ್ಗಳಿಗೆ ಹಾಕ್ತೀವಿ ಅಂತ ಏನು ಚುನಾವಣೆ ಪೂರ್ವದಲ್ಲಿ ಹೇಳಿದ್ರು, ಅವೆಲ್ಲವನ್ನ ಮಾಡಬಹುದು ಅಂತೇಳಿ ನಾವೆಲ್ಲ ಕೂಡ ನಿರೀಕ್ಷೆ ಮಾಡಿದ್ವಿ. ಆದ್ರೆ ಏನಾಯ್ತು ಬಿಜೆಪಿ ಬಂದ್ಮೇಲೆ ಅಂದ್ರೆ, ಯಾವ ಅಗತ್ಯ ವಸ್ತುಗಳನ್ನ ನಾವು ದಿನಬಳಕೆ ಪ್ರತಿನಿತ್ಯ ಬಳಕೆ ಮಾಡ್ತೀವಿ, ಆ ಎಲ್ಲ ಅಗತ್ಯ ವಸ್ತುಗಳು, ಅದು ಎಣ್ಣೆ ಇರ್ಬೋದು, ಬೇಳೆಕಾಳು ಇರ್ಬೋದು, ಅಥವಾ ಡೀಸೆಲ್ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಗ್ಯಾಸ್ ಇರ್ಬೋದು, ಪ್ರತಿಯೊಂದು ಅಗತ್ಯ ವಸ್ತು ಕೂಡ ಬೆಲೆಗಳು ಗಗನಕ್ಕೇರಿದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಪೂರ್ವದಲ್ಲಿ ಏನಾದ್ರೂ ಕೂಡ ನಾವು ಸಹಾಯ ಮಾಡಬೇಕು, ನಮ್ಮ ಬಡವರಿಗೆ ಸಹಾಯ ಮಾಡಬೇಕು, ವಿಶೇಷವಾಗಿ ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ದಲಿತರಿಗೆ, ರೈತರಿಗೆ ನಾವು ಸಹಾಯ ಮಾಡಬೇಕು, ನಮ್ಮ ಹೆಣ್ಮಕ್ಳಿಗೆ ಸಹಾಯ ಮಾಡಬೇಕು ಅಂತೇಳಿ ಗ್ಯಾರಂಟಿ ಯೋಜನೆಗಳನ್ನ ತಂದ್ವು. ಆ ಗ್ಯಾರಂಟಿ ಯೋಜನೆಗಳು ಕೂಡ ಮಹಿಳಾ ಕೇಂದ್ರೀಕೃತ ಕಾರ್ಯಕ್ರಮಗಳೇ. ಪ್ರತಿ ಮಹಿಳೆಗೂ ಕೂಡ ಮನೆ ಯಜಮಾನಿಗೆ ಗೃಹಲಕ್ಷ್ಮಿ ಯೋಜನೆ ಅಡಿ ಎರಡು ಸಾವಿರ ರೂಪಾಯಿ ಕೊಡುವಂಥದ್ದು, ಮತ್ತು ಮಹಿಳೆಯರಿಗೆ ವಿಶೇಷವಾಗಿ ಶಕ್ತಿ ಯೋಜನೆ ಅಡಿ ಏನು ಅವರು ಮಹಿಳೆಯರು ಓಡಾಡ್ತಕ್ಕಂಥ ಸಂದರ್ಭದಲ್ಲಿ, ಸರ್ಕಾರಿ ಬಸ್ನಲ್ಲಿ ಓಡಾಡ್ತಕ್ಕಂಥ ಸಂದರ್ಭದಲ್ಲಿ ಫ್ರೀ ಆಗಿ ಕೊಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಮಹಿಳಾ ಕೇಂದ್ರೀಕೃತವಾಗಿ ತಂದಂತ ಯೋಜನೆಗಳು. ಇವತ್ತು ನಮ್ಮ ಪುರುಷರು ಕೇಳಿದ್ರು ಅಂತ ಹೇಳ್ತಾರೆ ರಾಮಲಿಂಗಾರೆಡ್ಡಣ್ಣ, ಮನೆಯಲ್ಲಿ ಕರೆಂಟ್ ಬಿಲ್ ಬಂದಿದ್ರೆ ಮಹಿಳೆಯರು ಕಟ್ತಾ ಇದ್ರ, ಪುರುಷರು ಕಟ್ತಿದ್ರಣ್ಣ? ಪುರುಷರೇ ಕಟ್ತಿದ್ವಿ. ಇವಾಗ ಕರೆಂಟ್ ಫ್ರೀ ಮಾಡಿದ್ವಲ್ಲ, ಅದು ಪುರುಷರಿಗೆ ಅಲ್ವಾ? ಹಾ, ಹಂಗಾಗಿ ಪುರುಷರಿಗೂ ಕೂಡ ಸಮಾನವಾಗಿ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಅದಾದ್ಮೇಲೆ ಅಕ್ಕಿ ನಾವು ಮನೆಗೆ ಏನಾದ್ರೂ ತಂದಾಕ್ಬೇಕಿದ್ರೆ ಪುರುಷರು ತಂದಾಕ್ಬೇಕಾ, ಮಹಿಳೆಯರು ತಂದಾಕ್ತಿದ್ರ? ಪುರುಷರೇ ತಂದಾಕ್ತಿದ್ವಿ. ಇವತ್ತು ಅಕ್ಕಿ ಹತ್ತು ಕೆಜಿ ಫ್ರೀ ಕೊಟ್ಟಿದೀವಿ ಅಂದ್ರೆ ಅದು ಪುರುಷರಿಗೆ ಕೊಟ್ಟಿರ್ತದಲ್ಲ. ಪುರುಷರಿಗೂ ಕೂಡ ನಮ್ಮ ಪಕ್ಷ ಕಾರ್ಯಕ್ರಮ ಕೊಟ್ಟಿದೆ. ಪಾಪ ಪತ್ರಿಕೆಯಲ್ಲಿ ವರದಿ ಮಾಡೋರು ಕೂಡ ಅರ್ಥ ಮಾಡ್ಕೊಳ್ಬೇಕು, ಕಾಂಗ್ರೆಸ್ ಪಕ್ಷ ಪುರುಷರಿಗೂ ಮಹಿಳೆಯರಿಗೂ ಸಮಾನವಾಗಿ ಕಾರ್ಯಕ್ರಮಗಳನ್ನು ಕೊಡ್ತದೆ. ಆದ್ರೆ ಹೆಚ್ಚು ಮಹಿಳೆಯರಿಗೆ ಯಾಕೆ ಕೊಡ್ತದೆ ಅಂದ್ರೆ, ಇವತ್ತು ನಮ್ಮ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಇವತ್ತು ಮಹಿಳೆಯರು ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ. ಪುರುಷರಿಗೆ ಸರಿ ಸಮಾನವಾಗಿ ಇವತ್ತು ಹೆಚ್ಚು ಮಹಿಳೆಯರ ಜನಸಂಖ್ಯೆ ಇರೋದ್ರಿಂದ ಈ ಸಮಾಜವನ್ನ ಮುನ್ನಡೆಗೆ ತೆಗೆದುಕೊಂಡು ಹೋಗ್ಬೇಕಾದ್ರೆ, ಈ ಸಮಾಜವನ್ನ ಅಭಿವೃದ್ಧಿಯ ಕಡೆಗೆ ತೆಗೆದುಕೊಂಡು ಹೋಗ್ಬೇಕಾದ್ರೆ ಮಹಿಳೆಯರು ಹೆಚ್ಚು ಪಾತ್ರ ವಹಿಸಬೇಕು, ಮಹಿಳೆಯರು ಹೆಚ್ಚು ಸಕ್ರಿಯವಾಗಿರ್ಬೇಕು, ಮಹಿಳೆಯರು ಹೆಚ್ಚು ಸಮಾಜದಲ್ಲಿ ಆಗ್ತಕ್ಕಂಥ ಎಲ್ಲ ಆಗುಹೋಗುಗಳಲ್ಲಿ ತೊಡಗಿಸ್ಕೊಬೇಕು ಅಂತೇಳಿ ಮಹಿಳಾ ಕೇಂದ್ರೀಕೃತವಾದಂತ ಕಾರ್ಯಕ್ರಮಗಳನ್ನ ನಾವಿವತ್ತು ಕೊಡ್ತಾ ಇದೀವಿ. ಇದು ಕಾಂಗ್ರೆಸ್ ಪಕ್ಷ. ಹಂಗಾಗಿ ಇವತ್ತು ವಿಶೇಷವಾಗಿ ಮಹಿಳೆಯರಿಗೆ ರಿಸರ್ವೇಶನ್ ಅನ್ನ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ, ಅದು ನಗರ ಸ್ಥಳೀಯ ಸಂಸ್ಥೆಗಳಿರ್ಬೋದು, ಗ್ರಾಮೀಣ ಭಾಗದಲ್ಲಿ ಸ್ಥಳೀಯ ಸಂಸ್ಥೆಗಳಿರ್ಬೋದು, ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಇವತ್ತು ಮಹಿಳೆಯರಿಗೆ ವಿಶೇಷವಾಗಿ ಮೀಸಲಾತಿಯನ್ನು ತಂದು ಅವಕಾಶಗಳನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷ. ಹಂಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಜವಾಬ್ದಾರಿ ಇದೆ, ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬದ್ಧತೆ ಇದೆ. ಅದನ್ನ ಅರ್ಥಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷದ ಒಬ್ಬ ಮುಖಂಡರಾಗಿ ಇವತ್ತು ನನಗೆ ಅರವತ್ತೆಂಟು ಸಾವಿರ ಮತ ಹಾಕಿದ್ದಾರೆ ಈ ಮುಳಬಾಗಲ್ ತಾಲೂಕಿನಲ್ಲಿ. ಅವರ ಋಣವನ್ನು ತೀರಿಸ್ತಕ್ಕಂಥ ಕೆಲಸವನ್ನ ನಾನು ಮಾಡಬೇಕು ಅಂತೇಳಿ ಇವತ್ತು ಈ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನ ಅತ್ಯಂತ ಆಸಕ್ತಿಯನ್ನು ತೆಗೆದುಕೊಂಡು, ವಿಶೇಷವಾದಂತಹ ಕಾಳಜಿಯನ್ನು ತೆಗೆದುಕೊಂಡು, ನಮ್ಮ ಎಲ್ಲ ಮುಖಂಡರುಗಳನ್ನ ಒಳಗೊಂಡು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಇವತ್ತು ನಮ್ಮ ಆದಿನಾರಾಯಣರವರು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕೊತ್ತೂರು ಮಂಜು ಅವರು ಹೇಳಿದ್ರು, ಅಣ್ಣ ನನಗೆ ಎಪ್ಪತ್ಮೂರು ಸಾವಿರ ಓಟ್ ಬಂದಿತ್ತು, ನಾನು ಮೂವತ್ಮೂರು ಸಾವಿರ ಓಟಲ್ ಗೆದ್ದೆ ಅಲ್ವಾ ಸರ್? ಮೂವತ್ಮೂರು ಸಾವಿರ ಓಟಲ್ ಗೆದ್ದೆ. ಅದಾದ್ಮೇಲೆ ನಾಗೇಶ್ ಅವ್ರಿಗೂ ಕೂಡ ಎಪ್ಪತ್ನಾಲ್ಕು ಸಾವಿರ ಓಟ್ ಬಂದಿತ್ತು. ಇಲ್ಲ ಸರ್, ಎಪ್ಪತ್ನಾಲ್ಕು ನೋಡಿದೆ ನಾನು ನಾಗೇಶ್ ಅವ್ರಿಗೆ ಎಪ್ಪತ್ನಾಲ್ಕು ಸಾವಿರ ಓಟ್ ಬಂದಿತ್ತು, ಅವರು ಕೂಡ ಗೆದ್ರು. ಆದ್ರೆ ನಮ್ಮ ಆದಿನಾರಾಯಣ ಅವ್ರಿಗೆ ಅರವತ್ತೆಂಟು ಸಾವಿರ ಓಟ್ ಬಂದಿದೆ. ಅಂದ್ರೆ ನಮ್ಮ ಓಟ್ ಏನ್ ಕಡಿಮೆ ಆಗಿಲ್ಲ, ಮೂರ್ನಾಲ್ಕು ಸಾವಿರ ಒಂದ್ ಐದಾರು ಸಾವಿರ ಓಟ್ ಕಡಿಮೆ ಆಗಿದೆ ಬಿಟ್ರೆ ನಮ್ಮ ಓಟು ಎರಡ್ ಸಾವಿರದ ಹದಿನೆಂಟರಲ್ಲಿ ಯಾವ ರೀತಿ ಇತ್ತು, ಎರಡ್ ಸಾವಿರದ ಹದಿಮೂರರಲ್ಲಿ ಯಾವ ರೀತಿ ಇತ್ತು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ನಾವು ಚುನಾವಣೆ ಮಾಡ್ತಕ್ಕಂಥದ್ರಲ್ಲಿ ಎಡವಿದೀವೇನೋ, ಹಂಗಾಗಿ ಇವತ್ತು ನಾವು ಆದಿನಾರಾಯಣರವರ ಸೋಲನ್ನ ಕಾಣ್ಬೇಕಾಯ್ತು. ಆದ್ರೆ ಸೋಲಿಗೆ ಧೃತಿಗೆಡದೆ ಸೋಲನ್ನ ಮುಂದಿನ ಗೆಲುವಿನ ಮೆಟ್ಟಿಲನ್ನಾಗಿ ಮಾಡ್ಕೊಳ್ಬೇಕು ಅಂತೇಳಿ ಆದಿನಾರಾಯಣರವರು ಸೋಲ ಮುಂದಿನ ಗೆಲುವಿಗೆ ಮೆಟ್ಟಿಲಾಗಿ ಮಾಡ್ಕೊಳ್ಬೇಕು ಅಂತೇಳಿ ಇವತ್ತು ಈ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ನನಗಂತೂ ಕೂಡ ಬಹಳ ಸಂತೋಷ ಆಯ್ತು. ನಾನು ಕೂಡ ಬರ್ಬೇಕಾಗಿತ್ತು, ವೇಮಗಲ್ನ ಚುನಾವಣೆ ಪ್ರಚಾರದಲ್ಲಿ ಇರ್ಬೇಕಾಗಿದ್ರಿಂದ ಅವತ್ತು ನಾನು ಮತ್ತು ಮಂಜಣ್ಣ ಮಾತನಾಡ್ಕೊಂಡು ಅವರು ಕೂಡ ಇರ್ಬೇಕಾಗಿತ್ತು ವೇಮಗಲ್ಲಲ್ಲಿ. ಇಲ್ಲ, ಆದಿನಾರಾಯಣರವ್ರ ಜೊತೆಗೆ ನಾವು ನಿಲ್ಬೇಕು, ಹಂಗಾಗಿ ನೀವು ದಯಮಾಡಿ ಮುಳಬಾಗಿಲಿನ ಉದ್ಯೋಗ ಮೇಳಕ್ಕೆ ಹೋಗಿ ಬನ್ನಿ, ನಾನು ಇಲ್ಲಿ ವೇಮಗಲ್ನಲ್ಲಿ ಇರ್ತೀನಿ ಅಂತೇಳಿ ಯಾವತ್ತು ಬರೋದಕ್ಕಾಗಿಲ್ಲ. ಬಹಳ ಅಚ್ಚುಕಟ್ಟಾಗಿ ಈ ಒಂದು ದೀರ್ಘ ಸುಮಂಗಲಿ ಭವ ಆಗ್ಬೋದು, ಉದ್ಯೋಗ ಮೇಳ ಆಗ್ಬೋದು, ಈ ರೀತಿಯ ಏನು ಜನಮುಖಿ ಸಮಾಜಮುಖಿಯಾದಂತಹ ಕಾರ್ಯಕ್ರಮಗಳನ್ನ ಇವತ್ತು ಅತ್ಯಂತ ಯಶಸ್ವಿಯಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಹಿಂಗಾಗಿ ಮುಂದಿನ ದಿವಸಗಳಲ್ಲಿ ಇನ್ನಷ್ಟು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ರೂಪಿಸೋದ್ರ ಮೂಲಕ ಈ ಭಾಗದ ಜನರ ವಿಶ್ವಾಸವನ್ನು ಗಳಿಸಿ ಈ ಭಾಗದ ಎಲ್ಲ ಮುಖಂಡರನ್ನ ಒಟ್ಟಾಗಿ ತೆಗೆದುಕೊಂಡು ಹೋಗೋದ್ರ ಮೂಲಕ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಮುಳಬಾಗಿಲು ಕ್ಷೇತ್ರದಲ್ಲಿ ಗೆಲ್ತಕ್ಕಂಥ ಎಲ್ಲ ಅವಕಾಶಗಳಿರೋದ್ರಿಂದ ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಯಾಕೆ ಇಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ತದೆ ಅಂತಂದ್ರೆ, ಈ ಏನು ವೇದಿಕೆ ಮೇಲಿರ್ತಕ್ಕಂಥ ಮುಖಂಡರು ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಮುಖಂಡರು ನೀವೆಲ್ಲ ಕೂಡ ಅತ್ಯಂತ ಬಲಿಷ್ಠವಾದಂತ ನಾಯಕತ್ವ ಇರ್ತಕ್ಕಂಥವ್ರು. ನೀವೆಲ್ಲ ಕೂಡ ಇವತ್ತು ಎರಡ್ ಸಾವಿರದ ಎಂಟರಲ್ಲಿ ಕಾಂಗ್ರೆಸ್ ಅನ್ನು ಗೆಲ್ಸಿದ್ರಿ, ಇಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಮಂಜುನಾಥ್ ರವರನ್ನು ಗೆಲ್ಸಿದ್ರಿ. ಮಂಜುನಾಥ್ ರವರು ಅವತ್ತು ಪಕ್ಷೇತರರಾಗಿ ನಿಂತಿದ್ರು ಕೂಡ ಅದು ಕಾಂಗ್ರೆಸ್ನ ಗೆಲುವೆ. ಇಡೀ ಕಾಂಗ್ರೆಸ್ ಅವ್ರ ಜೊತೆಗೆ ನಿಂತು ಚುನಾವಣೆ ನಡೆಸಿದ್ರು. ಅದಾದ ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೂಡ ನಾಗೇಶ್ ಅವರು ಅವತ್ತು ಪಕ್ಷೇತರರಾಗಿ ನಿಂತರು ಕೂಡ ಅದು ಕೂಡ ಕಾಂಗ್ರೆಸ್ನ ಗೆಲುವೆ. ಕಾಂಗ್ರೆಸ್ನ ಮುಖಂಡರು ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿದಂಥದ್ದು. ಮತ್ತು ವಿಶೇಷವಾಗಿ ಮಂಜುನಾಥ್ ರವರು ಮುಳಬಾಗಿಲು ತಾಲೂಕಿನ ಜವಾಬ್ದಾರಿ ಅಂತ ಇಟ್ಕೊಂಡ್ಮೇಲೆ, ಈ ತಾಲೂಕಿನ ಒಂದು ಪಕ್ಷದ ಸಂಘಟನೆಯ ಜವಾಬ್ದಾರಿ ಅಂತ ಇಟ್ಕೊಂಡ್ಮೇಲೆ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಕೂಡ ನೀವೆಲ್ಲ ಗೆಲ್ತಿದ್ರಿ. ಅದು ಎ ಪಿ ಎಂ ಸಿ ಇರ್ಬೋದು, ಪಟ್ಟಣ ಇದು ಪುರಸಭೆ ಚುನಾವಣೆ ಇರ್ಬೋದು, ಅಥವಾ ತಾಲೂಕಾ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಮತ್ತೆ ಪಿ ಎಲ್ ಡಿ ಬ್ಯಾಂಕ್ ಇರ್ಬೋದು.
ಆದ್ರೆ ಇತ್ತೀಚೆಗೆ ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಅಂತ ಕಾಣ್ತದೆ, ಅಥವಾ ನಮ್ಮ ಮುಖಂಡರಲ್ಲಿ ಒಂದು ಸಾಮರಸ್ಯದ ಕೊರತೆ ಅಂತ ಕಾಣ್ತದೆ. ದಯಮಾಡಿ ನೀವೆಲ್ಲ ಕೂಡ ನೀವೆಲ್ಲ ಒಗ್ಗಟ್ಟಾದ್ರೆ ಎಲ್ಲರಿಗೂ ಅಧಿಕಾರ ಸಿಗ್ತದೆ. ಆದಿನಾರಾಯಣರು ಅವರೊಬ್ಬರನ್ನ ಎಂ ಎಲ್ ಎ ಮಾಡೋದಲ್ಲ, ಇವತ್ತು ಆದಿನಾರಾಯಣರು ಒಬ್ಬರು ಎಂ ಎಲ್ ಎ ಆದ್ರೆ ಸ್ಥಳೀಯ ಸಂಸ್ಥೆಗಳಲ್ಲಿ ಎಲ್ಲರಿಗೂ ಜಿಲ್ಲಾ ಪಂಚಾಯತಿಯಲ್ಲಿ ಅವಕಾಶ ಸಿಗ್ತದೆ, ತಾಲೂಕ್ ಪಂಚಾಯತಿಯಲ್ಲಿ ಅವಕಾಶ ಸಿಗ್ತದೆ, ಪಿ ಎಲ್ ಡಿ ಬ್ಯಾಂಕ್ ಅಲ್ಲಿ ಅವಕಾಶ ಸಿಗ್ತದೆ, D A P C M S ಅಲ್ಲಿ ಅವಕಾಶ ಸಿಗ್ತದೆ, ಪುರಸಭೆ ನಗರ ನಗರಸಭೆಯಲ್ಲಿ ಅವಕಾಶ ಸಿಗ್ತದೆ. ಈ ರೀತಿ ಎಲ್ಲ ಅವಕಾಶಗಳನ್ನ ಗ್ರಾಮ ಪಂಚಾಯತಿಗಳಲ್ಲಿ ಎಲ್ಲ ಅವಕಾಶಗಳು ಸಿಗ್ತದೆ. ಹಂಗಾಗಿ ನೀವೆಲ್ಲ ಕೂಡ ಒಗ್ಗಟ್ಟಾಗಿ ಏನು ಮಂಜುನಾಥ್ರವರ ಮಾರ್ಗದರ್ಶನದಲ್ಲಿ ಮಂಜುನಾಥ್ರವರ ಮಾರ್ಗದರ್ಶನದಲ್ಲಿ ಆದಿನಾರಾಯಣರವರ ನಾಯಕತ್ವದಲ್ಲಿ ಎಲ್ಲ ಮುಖಂಡರು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಮುಳುಬಾಗಲ್ಲಿ ಕಾಂಗ್ರೆಸ್ ಗೆಲ್ಲೋದು ನೂರಕ್ ನೂರು ಸತ್ಯ. ಪೂರ್ವದಲ್ಲಿ ಸೂರ್ಯ ಹುಟ್ಟೋದೆಷ್ಟು ಸತ್ಯನೋ ಮುಳುಬಾಗಲಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲೋದು ಕೂಡ ಅಷ್ಟೇ ಸತ್ಯ. ಹಂಗಾಗಿ ನಾನು ಮತ್ತೊಮ್ಮೆ ತಮ್ಮೆಲ್ಲರಲ್ಲೂ ಕೂಡ ಕೇಳ್ಕೊಳ್ಳೋದು ಇಷ್ಟೇನೆ, ನೀವೆಲ್ಲ ಕೂಡ ನಮ್ಮ ನಾಯಕರಾದಂತ ಮಂಜುನಾಥ್ ಮತ್ತು ಆದಿನಾರಾಯಣರವ್ರ ಜೊತೆಗೆ ನಿಲ್ಬೇಕು. ವಿಶೇಷವಾಗಿ ನಮ್ಮ ತಾಯಂದ್ರು, ಏನಮ್ಮ ಎಲ್ಲ ನಮ್ಮ ತಾಯಂದ್ರು ನೀವೆಲ್ಲ ಕೂಡ ಆದಿನಾರಾಯಣರವ್ರಿಗೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಇವತ್ತು ನನ್ನನ್ನು ಕೂಡ ಕರೆಸಿ ಗೌರವಿಸಿ ಇವತ್ತು ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ, ವಿಶೇಷವಾಗಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಿಗೆ ಮತ್ತು ಆದಿನಾರಾಯಣರ ನಮಸ್ಕಾರ. ಜೈ ಹಿಂದ್, ಜೈ ಕಾಂಗ್ರೆಸ್.